ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು 23, 24 ಮತ್ತು 25 ದಿನಾಂಕದ ಜನವರಿ ತಿಂಗಳ 2026 ಪ್ರಚಲಿತ ಘಟನೆಗಳನ್ನ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ವಿಡಿಯೋವನ್ನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನ ನೋಡೋಣ. 2026 ಜಾಗತಿಕ ಅಪಾಯದ ವರದಿಯನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ ಎಂಬ ಪ್ರಶ್ನೆಯನ್ನ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ವಿಶ್ವ ಆರ್ಥಿಕ ವೇದಿಕೆ 2026 ಜಾಗತಿಕ ಅಪಾಯದ ವರದಿಯನ್ನ ಬಿಡುಗಡೆ ಮಾಡಿದೆ. ಪ್ರಶ್ನೆ ಸಂಖ್ಯೆ 2, ಪರಾಕ್ರಮ ದಿವಸವನ್ನ ಯಾವಾಗ ಆಚರಣೆಯನ್ನ ಮಾಡಲಾಗ್ತದ ಎಂಬ ಪ್ರಶ್ನೆ ಇದೆ. ಈ ಒಂದು ದಿವಸವನ್ನ ಜನವರಿ 23ನೇ ದಿನಾಂಕದಂದು ಆಚರಣೆಯನ್ನ ಮಾಡಲಾಗ್ತದ. ಯಾಕಂತಂದ್ರ ನೇತಾಜಿ ಎಂದೇ ಪ್ರಸಿದ್ಧರಾದಂತ ಸುಭಾಷ್ ಚಂದ್ರ ಬೋಸ್ ರವರು 1897 ಜನವರಿ 23ರಂದು ಒರಿಸ್ಸಾದ ಕಟಕ್ನಲ್ಲಿ ಏನ್ ಮಾಡ್ತಾರ, ಜನನವನ್ನ ಹೊಪ್ತಾರ. ಅವರ ಒಂದು ಜನ್ಮದಿನದ ನೆನಪಿಗಾಗಿ ಜನವರಿ 23ರನ್ನ ನಾವೇನ್ ಆಚರಣೆ ಮಾಡ್ತೇವಿ? ಪರಾಕ್ರಮ ದಿವಸ ಅಂತೇಳಿ ಆಚರಣೆಯನ್ನ ಮಾಡ್ತೀವಿ. ಸುಭಾಷ್ ಚಂದ್ರ ಬೋಸ್ ಅವರ ತಂದೆ ಹೆಸರು ಜಾನಕಿನಾಥ್ ಬೋಸ್ ಅಂತೇಳಿ, ಅವರ ತಾಯಿ ಹೆಸರು ಪ್ರಭಾವತಿ. ಜಾನಕಿನಾಥ್ ಮತ್ತು ಪ್ರಭಾವತಿ ದಂಪತಿಗಳಿಗೆ ಒಟ್ಟು 9 ಜನ ಮಕ್ಕಳಿರ್ತಾರ. ಆ 9 ಜನ ಮಕ್ಕಳಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಆರನೆಯ ಮಗನಾಗಿ ಜನನವನ್ನ ಒಪ್ತಾರೆ. ಈ ವರ್ಷ 2026 ಜನವರಿ 23ಕ್ಕೆ ನಾವೇನ್ ಜನ್ಮದಿನವನ್ನ ಆಚರಣೆ ಮಾಡ್ತೇವಲ್ಲ, ಇದು ಸುಭಾಷ್ ಚಂದ್ರ ಬೋಸ್ ರವರ 129ನೆಯ ಜನ್ಮದಿನದ ದಿನಾಚರಣೆ ಆಗಿದೆ. ಇದಾದ್ಮೇಲೆ ನೆಕ್ಸ್ಟ್ ಒನ್, ಭಾರತದಲ್ಲಿ ಯಾವ ಸಂಸ್ಥೆ ಕ್ಯಾನ್ಸರ್ ಔಷಧವನ್ನ ಬಿಡುಗಡೆಯನ್ನ ಮಾಡಿದೆ ಎಂಬ ಪ್ರಶ್ನೆ ಇದೆ. ಇಂಡಿಯಾದೊಳಗ ಕ್ಯಾನ್ಸರ್ ಔಷಧವನ್ನ ಬಿಡುಗಡೆ ಮಾಡಿದ ಸಂಸ್ಥೆ ಜಡ್ಡಸ್ ಲೈಫ್ ಸೈನ್ಸಸ್ ಸಂಸ್ಥೆ ಅಂತೇಳಿ. ಈ ಸಂಸ್ಥೆ ಕ್ಯಾನ್ಸರ್ ಔಷಧವನ್ನ ಬಿಡುಗಡೆ ಮಾಡಿದೆ. ಇದು ವಿಶ್ವದ ಮೊದಲ ಬಯೋಸಿಮಿಲರ್ ನಿವೋಲುಮಾಬ್ ಅನ್ನ ತೀಶ ಬ್ರ್ಯಾಂಡ್ ಹೆಸರಿನಡಿ ಈ ಸಂಸ್ಥೆ ಏನ್ ಮಾಡಿದೆ? ಇಂಡಿಯಾದೊಳಗ ಕ್ಯಾನ್ಸರ್ ಔಷಧವನ್ನ ಬಿಡುಗಡೆ ಮಾಡಿದೆ. ಈ ತೀಷ್ಟ ಇದ ತ ಅಂತ ಆಗಬೇಕಿತ್ತು. ಈ ತ್ರಿಷ್ಟ ಬಯೋಸಿಮಿಲರ್ ಏನಿದೆಯಲ್ಲ ಈ ಔಷಧ 100 mg ಮತ್ತು 40 mg ಡೋಸ್ಗಳಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯ ಇರ್ತದೆ. ಓಕೆನಾ? ಈ ಔಷಧ ಬಗ್ಗೆ ನೀವೇನ್ ಮಾಡ್ಬೇಕು ವಿದ್ಯಾರ್ಥಿಗಳು, ಗಮನದಲ್ಲಿ ಇಟ್ಕೋಬೇಕಾಗ್ತದ. ಆ ಔಷಧ ಹೆಸರೇನು? ಟ್ರಿಸ್ಟ ಬಯೋಸಿಮಿಲರ್ ಅಂತೇಳಿ. ಇದು 100 mg ಮತ್ತು 40 mg ರೂಪದಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯ ಇರ್ತದ. ಇದನ್ನು ಬಿಡುಗಡೆ ಮಾಡಿದ ಸಂಸ್ಥೆ ಯಾವುದು? ಜಡ್ಡಸ್ ಲೈಫ್ ಸೈನ್ಸಸ್ ಸಂಸ್ಥೆ ಅಂತೇಳಿ. ನಾಲ್ಕನೇ ಪ್ರಶ್ನೆ, ಸುಭಾಷ್ ಚಂದ್ರ ಬೋಸ್ ರವರ ಆಪದಾ ಪ್ರಬಂಧನ್ ಪುರಸ್ಕಾರ 2026 ಪ್ರಶಸ್ತಿಯನ್ನ ಪಡೆದುಕೊಂಡಂತ ಸಂಸ್ಥೆ ಮತ್ತು ವ್ಯಕ್ತಿಗಳ ಹೆಸರನ್ನ ನಾವು ಗಮನಿಸೋಣ. ಈ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಂತ ಸಂಸ್ಥೆ ಯಾವಂತಂದ್ರ ಸಿಕ್ಕಿಂ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಈ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ಇನ್ನು ವೈಯಕ್ತಿಕವಾಗಿ ಲೆಫ್ಟಿನೆಂಟ್ ಕರ್ನಲ್ ಸೀತಾ ಅಶೋಕ್ ಸೆಲ್ಕಿ ಅಂತೇಳಿ ಇವರು ವೈಯಕ್ತಿಕವಾಗಿ ಈ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಈ ಪ್ರಶಸ್ತಿಯ ಮೊತ್ತ ಸಂಸ್ಥೆಗಳಿಗೆ 51 ಲಕ್ಷ ರೂಪಾಯಿಯನ್ನ ಕೊಡಲಾಗುತ್ತದೆ ಮತ್ತು ವ್ಯಕ್ತಿಗೆ 15 ಲಕ್ಷ ರೂಪಾಯಿ ಬಹುಮಾನವನ್ನ ಈ ಒಂದು ಪ್ರಶಸ್ತಿ ಮೊತ್ತವನ್ನ ನೀಡಲಾಗುತ್ತದೆ. ಫಿಫ್ತ್ ಒನ್, ಬ್ರಿಕ್ಸ್ ನ ಶೃಂಗಸಭೆಯನ್ನ 2026ರಲ್ಲಿ ಇಂಡಿಯಾ ಏನ್ ಮಾಡ್ತಾ ಇದೆ? ವಹಿಸಿಕೊಳ್ಳುತ್ತದೆ. ಇದನ್ನು ಕೂಡ ವಿದ್ಯಾರ್ಥಿಗಳು ಗಮನಿಸಬೇಕು. ಸಿಕ್ಸ್ತ್ ಒನ್, ಜೂನ್ 2030ರ ವೇಳೆಗೆ ದೇಶಾದ್ಯಂತ ಸಂಪೂರ್ಣವಾಗಿ ಇ ಪಾಸ್ಪೋರ್ಟ್ ಅನ್ನ ಜಾರಿಗೆ ತರುವ ಅನುಷ್ಠಾನದ ಥೀಮ್ ಅನ್ನ ಭಾರತ ಹಾಕಿಕೊಂಡಿದೆ. ಎಷ್ಟು? 2035ರ ವೇಳೆಗೆ. ಪ್ರಶ್ನೆ ಸಂಖ್ಯೆ 7, ಪಶ್ಚಿಮ ಕರಾವಳಿಯ ಕೋಸ್ಟ್ ಗಾರ್ಡ್ ಕಮಾಂಡರ್ ಅಧಿಕಾರಿಯಾಗಿ ಅಧಿಕಾರವನ್ನ ವಹಿಸಿಕೊಂಡವರು ಯಾರು ಎಂಬ ಪ್ರಶ್ನೆ ಇದೆ. ಇಲ್ಲಿ ಅಧಿಕಾರವನ್ನ ವಹಿಸಿಕೊಂಡವರು ಜನರಲ್ MV Pathak ಅಂತೇಳಿ. ಇದನ್ನು ಕೂಡ ನೆನಪಿನಲ್ಲಿ ಇಟ್ಕೋಬೇಕು. 8, ಭಾರತೀಯ ಮಹಿಳಾ ಫುಟ್ಬಾಲ್ನ ನೂತನ ಕೋಚರಾಗಿ ಯಾರು ನೇಮಕರಾಗಿದ್ದಾರೆ? ನೇಮಕ ಆದಂತ ವ್ಯಕ್ತಿ ಅಮೇಲಿಯಾ ವಾಲ್ಮೆರ್ಡ್ ಅಂತೇಳಿ. ಇವರು ಭಾರತೀಯ ಮಹಿಳಾ ಫುಟ್ಬಾಲ್ದ ನೂತನ ಕೋಚ್ ಆಗಿ ಆಯ್ಕೆ ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 9, ಗುಟ್ಕಾ ಮತ್ತು ಪಾನ್ ಮಸಾಲಾ ಉತ್ಪನ್ನಗಳ ಮೇಲೆ ಯಾವ ರಾಜ್ಯವು ಸಂಪೂರ್ಣವಾಗಿ ನಿಷೇಧವನ್ನ ಹೇರಿದೆ? ಪಾನ್ ಮತ್ತು ಗುಟ್ಕಾಗಳನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿದ ರಾಜ್ಯ ಒಡಿಶಾ ರಾಜ್ಯ ಆಗಿದೆ. ಪ್ರಶ್ನೆ ಸಂಖ್ಯೆ 10, ಬನಾರಸ್ ಲಿಟ್ ಫೆಸ್ಟ್ ಸಾಹಿತ್ಯೋತ್ಸವ 2026ರಲ್ಲಿ ಭಾರತದೆಂದು ಹರಿಶ್ಚಂದ್ರ ಜೀವಮಾನ ಸಾಧನೆಯನ್ನ ಯಾರು ಪಡೆದುಕೊಂಡಿದ್ದಾರೆ? ಇದನ್ನು ಪಡೆದುಕೊಂಡವರು ನಮಿತಾ ಗೋಖಲೆ ಅಂತೇಳಿ.
ಪ್ರಶ್ನೆ ಸಂಖ್ಯೆ 11, 65ನೆಯ ಕೇಂದ್ರ ಭೂ ಪ್ರೋಗ್ರಾಮಿಂಗ್ ಬೋರ್ಡ್ ಸಭೆ ಎಲ್ಲಿ ನಡೀತಾ ಇದೆ? ಇದು ದೆಹಲಿ ಒಳಗ ನಡೆಯುತ್ತದೆ. ಪ್ರಶ್ನೆ ಸಂಖ್ಯೆ 12, ಇಂಡಿಯನ್ ಸ್ಕ್ರೀಮರ್ ಪಕ್ಷಿ ಸಂರಕ್ಷಣಾ ಯೋಜನೆಯನ್ನ ಎಲ್ಲಿ ಹಮ್ಮಿಕೊಳ್ಳಲಾಗುತ್ತಿದೆ? ಈ ಒಂದು ಪಕ್ಷಿ ಸಂರಕ್ಷಣಾ ಯೋಜನೆಯನ್ನ ಗಂಗಾ ನದಿ ಪಾತ್ರದಲ್ಲಿ ಭಾರತ ಹಮ್ಮಿಕೊಳ್ಳುತ್ತಾ ಇದೆ. ಪ್ರಶ್ನೆ ಸಂಖ್ಯೆ 13, ಚಾಲಿಯಸ್ ಆಫ್ ಅಂಬೋಸಿಯಾ ಇದು ರಾಮ ಜನ್ಮಭೂಮಿ ಚಾಲೆಂಜ್ ಮತ್ತು ರೆಸ್ಪಾನ್ಸ್ ಪುಸ್ತಕದ ಲೇಖಕರು ಯಾರು ಎಂಬ ಪ್ರಶ್ನೆ ಇದೆ. ಈ ಪುಸ್ತಕವನ್ನ ಬರೆದಂತ ವ್ಯಕ್ತಿ ಯಾರಂತಂದ್ರ ಸುರೇಂದ್ರ ಕುಮಾರ್ ಪಚೌರಿ ಅಂತೇಳಿ. ಇವರು ರಾಮ ಜನ್ಮಭೂಮಿಯ ಚಳವಳಿಯ ಇತಿಹಾಸ ಮತ್ತು ಕಾನೂನು ಹೋರಾಟದ ಕುರಿತು ಈ ಪುಸ್ತಕದಲ್ಲಿ ಮಾಹಿತಿ ಲಭ್ಯ ಆಗ್ತದೆ. ಏನು? Chalice of Ambrakia Rama Janmabhoomi challenge and response ಅಂತೇಳಿ. ಈ ಪುಸ್ತಕ ಬರೆದವರು ಯಾರು? ಸುರೇಂದ್ರ ಕುಮಾರ್ ಪಚೌರಿ ಅಂತೇಳಿ. ಪ್ರಶ್ನೆ ಸಂಖ್ಯೆ 14, NCR ಅಂದ್ರೆ ರಾಷ್ಟ್ರೀಯ ರಾಜಧಾನಿ ಪ್ರದೇಶದ ಮೊದಲ ಬೃಹತ್ ಜೈವಿಕ ಉದ್ಯಾನವನವನ್ನ ಎಲ್ಲಿ ಸ್ಥಾಪನೆ ಮಾಡಲಾಗ್ತಾ ಇದೆ? ಅದನ್ನ ರಾಜಸ್ಥಾನದ ಅಲ್ವಾರ್ನಲ್ಲಿ ಸ್ಥಾಪನೆಯನ್ನ ಮಾಡಲಾಗ್ತಾ ಇದೆ. ಪ್ರಶ್ನೆ ಸಂಖ್ಯೆ 15, ಉತ್ತರ ಪ್ರದೇಶದ ಯಾವ ನಗರವನ್ನ ಶೂನ್ಯ ತ್ಯಾಜ್ಯ ಡಂಪ್ ಸಿಟಿ ಅಂತೇಳಿ ಕರೆಯಲಾಗುತ್ತಿದೆ? ಅದನ್ನ ಲಕ್ನೋ ಅಂತೇಳಿ ನಾವು ಹೆಸರನ್ನ ಮಾಡಬಹುದು. ಪ್ರಶ್ನೆ ಸಂಖ್ಯೆ 16, ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನವನ್ನ ಯಾವಾಗ ಆಚರಣೆಯನ್ನ ಮಾಡಲಾಗ್ತದ? ಜನವರಿ 24ರಂದು ನಾವು ಆಚರಣೆ ಮಾಡ್ತೀವಿ. ಯಾಕಂತಂದ್ರ ಇದೇ ಜನವರಿ 24ರಂದು 1966 ಒಳಗ ಇದೇ ದಿನ ಇಂದಿರಾ ಗಾಂಧಿ ಅವರು ಏನ್ ಮಾಡ್ತಾರ? ಭಾರತದ ಮೊದಲ ಮಹಿಳಾ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರವನ್ನ ಮಾಡ್ತಾರ. ಹೀಗಾಗಿ ಆ ಒಂದು ದಿನದ ಸವಿ ನೆನಪಿಗಾಗಿ ಜನವರಿ 24ರನ್ನ ನಾವೇನ್ ಮಾಡ್ತೀವಿ? ರಾಷ್ಟ್ರೀಯ ಹೆಣ್ಣು ಮಗು ದಿನವನ್ನ ಆಚರಣೆಯನ್ನ ಮಾಡ್ತೇವೆ. ಪ್ರಶ್ನೆ ಸಂಖ್ಯೆ 16, ರಾಷ್ಟ್ರೀಯ ಮತದಾರ ದಿನ ಅನ್ನ ನಾವ್ ಯಾವಾಗ ಆಚರಣೆಯನ್ನ ಮಾಡ್ತೀವಿ? ಅದು ಜನವರಿ 25ರಂದು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಯಾಕಂತಂದ್ರ ಈಗ ನಾವೇನ್ ಆಚರಣೆ ಮಾಡ್ತಾ ಇದ್ದೇವಲ್ಲ, ಇದು 16ನೆಯ ರಾಷ್ಟ್ರೀಯ ಮತದಾನ ದಿನಾಚರಣೆ ಆಗಿದೆ. ಮೊದಲ ಮತದಾನ ದಿನಾಚರಣೆಯನ್ನ ನಾವು 2011ರಲ್ಲಿ ಆಚರಣೆಯನ್ನ ಮಾಡ್ತೀವಿ.
ಈ ವರ್ಷ ನಾವೇನು ಆಚರಣೆ ಮಾಡಕತ್ತೀವಲ್ಲ, ಅದರ ಘೋಷವಾಕ್ಯ ಅಥವಾ ಥೀಮ್ ಏನಂತಂದ್ರ ನನ್ನ ಭಾರತ ನನ್ನ ಮತ ಅಂತೇಳಿ, ಇಂಗ್ಲಿಷ್ ಒಳಗ ಮೈ ಇಂಡಿಯಾ my vote ಅಂತೇಳಿ. ಇದು 2026ರ ಥೀಮ್ ಆಗಿದೆ. ಈ ವರ್ಷದ ಟ್ಯಾಗ್ಲೈನ್ ಏನಂತಂದ್ರ ಭಾರತೀಯ ಪ್ರಜಾಪ್ರಭುತ್ವದ ಹೃದಯ ಭಾಗದಲ್ಲಿ ನಾಗರಿಕ ಎಂಬ ಟ್ಯಾಗ್ಲೈನ್ ಅನ್ನ ಇಟ್ಕೊಂಡು ಈ ವರ್ಷ ನಾವೇನ್ ಮಾಡ್ತೀವಿ, ರಾಷ್ಟ್ರೀಯ ಮತದಾರ ದಿನವನ್ನ ಆಚರಣೆಯನ್ನ ಮಾಡ್ತೀವಿ. ಇಲ್ಲಿ ನೋಡ್ರಿ, ಒಟ್ಟು 16 ಏನಾಗ್ಯಾವು ರಾಷ್ಟ್ರೀಯ ಮತದಾನ ದಿನಾಚರಣೆ ಆಗ್ಯಾವು. ನಿಮಗ್ ಬೇಕ ಹೆಚ್ಚಿಗೆ ಮಾಹಿತಿ ಬೇಕಂತಂದ್ರ 2011ರಲ್ಲಿ ಧ್ಯೇಯವಾಕ್ಯ ಏನಿತ್ತು, 2012ರಲ್ಲಿ ಧ್ಯೇಯವಾಕ್ಯ, 13, 14, 2015, 16, 17, 18, 19, 20, 21, 22, 23, 24 ಮತ್ತು 25. ಈ ವರ್ಷ ಏನೈತಿ, ನನ್ನ ಮತ ನನ್ನ ಭಾರತ ನನ್ನ ಮತ ನಾನು ಭಾರತೀಯ ಎಂಬ ಧ್ಯೇಯವಾಕ್ಯ ಈ ವರ್ಷದ್ದಿದೆ. 2025ರ ಥೀಮ್ ಏನಿತ್ತು, ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡುವೆ ಎಂಬುದು 2025ರ ಧ್ಯೇಯವಾಕ್ಯ ಆಗಿತ್ತು. ಸ್ವಲ್ಪ ಇವನ್ನ ಮಾಡ್ರಿ, ಗಮನದಲ್ಲಿ ಇಟ್ಕೊಳ್ಳಿ. ಇದಾದ್ಮೇಲೆ ನೆಕ್ಸ್ಟ್ ಒನ್ 17, ಬಾಲ್ಯ ವಿವಾಹ ಮುಕ್ತ ಭಾರತ ಅಭಿಯಾನವನ್ನ ನಾವು 2030 ಅಂತೇಳಿ ಹಮ್ಮಿಕೊಂಡಿದ್ದೇವೆ. ಯಾಕಂತಂದ್ರ 2030ರ ವೇಳೆಗೆ ಭಾರತವನ್ನ ಸಂಪೂರ್ಣವಾಗಿ ಬಾಲ್ಯ ವಿವಾಹ ಮುಕ್ತವಾಗಿಸುವ ಗುರಿಯನ್ನ ಇದು ಹಮ್ಮಿಕೊಂಡಿದೆ. ಪ್ರಶ್ನೆ ಸಂಖ್ಯೆ 18, ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನ ನಾವೇನ್ ಮಾಡ್ತೀವಿ, ಜನವರಿ 24ರಂದು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ವರ್ಷ ನಾವೇನ್ ಆಚರಣೆ ಮಾಡ್ತೇವಲ್ಲ, ಇದು 8ನೆಯ ಅಂತಾರಾಷ್ಟ್ರೀಯ ಶಿಕ್ಷಣ ದಿನವಾಗಿದೆ. ಇದರ ಒಂದು ಘೋಷವಾಕ್ಯ ಏನಂತಂದ್ರ ಶಿಕ್ಷಣವನ್ನ ಸಹ ನಿರ್ಮಾಣ ಮಾಡುವಲ್ಲಿ ಯುವಜನತೆಯ ಶಕ್ತಿ ಎಂಬ ಘೋಷವಾಕ್ಯವನ್ನ ಇಟ್ಟುಕೊಂಡು ಈ ವರ್ಷ ಇದನ್ನ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಪ್ರಶ್ನೆ ಸಂಖ್ಯೆ 19, ಭಾರತದ ಮೊದಲ ಖಾಸಗಿ ಸ್ಯಾಟಲೈಟ್ ಪ್ಲಾಟ್ಫಾರ್ಮ್ ಎಲ್ಲಿದೆ? ಅದು ಗುಜರಾತ್ನ ಸಾನಂದ್ನಲ್ಲಿ ಪಾಮನರೋ ಎಂಬ ಉಪಗ್ರಹ ತಯಾರಿಕಾ ಘಟಕಕ್ಕೆ ನಾವೇನ್ ಮಾಡಿವಿ, ಶಂಕುಸ್ಥಾಪನೆಯನ್ನ ಮಾಡಲಾಗಿದೆ. ಏನ ಇದು ಕೂಡ ಅತಿ ಪ್ರಮುಖವಾದಂತ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ 20, ಮಿನಿ ವಿಶ್ವಸಂಸ್ಥೆಯನ್ನ ಸ್ಥಾಪನೆ ಮಾಡಲು ಡೊನಾಲ್ಡ್ ಟ್ರಂಪ್ ಏನ್ ಮಾಡಿದ್ದಾರೆ, ಘೋಷಣೆಯನ್ನ ಮಾಡಿದ್ದಾರೆ.
ಟ್ರಂಪ್ ಘೋಷಣೆ. ಅದರ ಹೆಸರು ಏನಂತಂದ್ರ ಗಾಜಾ ಬೋರ್ಡ್ ಆಫ್ ಪೀಸ್ ಅಂತೇಳಿ, ಗಾಜಾ ಶಾಂತಿ ಮಂಡಳಿ ಅಂತೇಳಿ ಕರಿತೀವಿ. ಇದಕ್ಕೆ ನಾವು ಮಿನಿ ವಿಶ್ವಸಂಸ್ಥೆ ಅಂತೇಳಿ ಟ್ರಂಪ್ ಏನ್ ಮಾಡ್ಯಾರ? ಘೋಷಣೆಯನ್ನ ಮಾಡಿದ್ದಾರೆ. ಈ ಒಂದು ಮಿನಿ ವಿಶ್ವಸಂಸ್ಥೆಗೆ ಕಾಯಂ ಸದಸ್ಯತ್ವ ಹೊಂದಲು 9,000 ಕೋಟಿ ಅಮೌಂಟ್ ಅನ್ನ ನಾವೇನ್ ಮಾಡಬೇಕು? ಪಾವತಿಯನ್ನ ಮಾಡುವುದರ ಮೂಲಕ ಸದಸ್ಯತ್ವವನ್ನ ಪಡೆದುಕೊಳ್ಬಹುದು ಎಂಬ ಮಾಹಿತಿ ನಮಗೆ ಲಭ್ಯ ಆಗಿದೆ. ಇದು ಕೂಡ ಪ್ರಮುಖವಾದದ್ದು, ಗಮನದಲ್ಲಿ ಇಟ್ಕೋಬೇಕು. ಇದಾದ್ಮೇಲೆ ಜಾಗತಿಕವಾಗಿ ಟ್ರಾಫಿಕ್ ಜಾಮ್ ನಗರಗಳ ಪಟ್ಟಿ 2025ನ್ನ ನೆದರ್ಲ್ಯಾಂಡಿನ ಟಮ್ ಟಮ್ ಸಂಸ್ಥೆ ಏನ್ ಮಾಡಿದೆ? ಬಿಡುಗಡೆ ಮಾಡಿದೆ. ಈ ಟ್ರಾಫಿಕ್ ಜಾಮ್ ನಗರದ ಪಟ್ಟಿಯಲ್ಲಿ ಜಾಗತಿಕವಾಗಿ ಮೊದಲ ಸ್ಥಾನವನ್ನ ಹೊಂದಿರುವಂತ ನಗರ ಯಾವಂತಂದ್ರ ಅದು ಮೆಕ್ಸಿಕೋ ಸಿಟಿ. ಇದು ಅತಿ ಹೆಚ್ಚು ಟ್ರಾಫಿಕ್ ಜಾಮ್ ಅನ್ನ ಹೊಂದಿರುವಂತ ವಿಶ್ವದ ಮೊದಲ ನಗರ. ಇಲ್ಲಿ ನೋಡ್ರಿ, ಈ ಜಾಗತಿಕವಾಗಿ ಟ್ರಾಫಿಕ್ ಜಾಮ್ ಅಲ್ಲಿರುವಂತ ಎರಡನೇ ನಗರ ಯಾವಂತಂದ್ರ ಅದು ನಮ್ಮ ಬೆಂಗಳೂರು ನಗರ. ಅಷ್ಟು ಟ್ರಾಫಿಕ್ ಜಾಮ್ ಅನ್ನ ನಮ್ಮ ಬೆಂಗಳೂರು ನಗರ ಒಳಗೊಂಡಿದೆ. ಇನ್ನು ಮೂರನೇ ಸ್ಥಾನವನ್ನ ಡಬ್ಲಿನ್ ನಗರ, ಇದು ಐರ್ಲೆಂಡ್ ನಲ್ಲಿ ಬರುವಂತ ನಗರ ಆಗಿದೆ. ಇದು ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ನಾಲ್ಕನೇ ಸ್ಥಾನವನ್ನ ಲಾಡ್ಜ್ ನಗರ, ಇದು ಪೋಲೆಂಡ್ ನಲ್ಲಿ ಬರುವಂತ ನಗರವಾಗಿದ್ದು ಇದು ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಐದನೇ ಸ್ಥಾನವನ್ನ ಭಾರತದ ಪುಣೆ ಪಡೆದುಕೊಂಡಿದೆ. ಇನ್ನು ಭಾರತದ ಮುಂಬೈ ಏನ್ ಮಾಡಿದೆ? 18ನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ದಿಲ್ಲಿ ಏನ್ ಮಾಡಿದೆ? ಇದು 23ನೇ ಸ್ಥಾನವನ್ನ ಪಡೆದುಕೊಂಡಿದೆ. ಓಕೆನಾ? ಪರೀಕ್ಷಾ ದೃಷ್ಟಿಯಿಂದ ಸ್ವಲ್ಪ ಇವನ್ನ ಏನ್ ಮಾಡ್ರಿ, ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ನೆಕ್ಸ್ಟ್ ಒನ್, ಅತಿ ಹೆಚ್ಚು ಭತ್ತವನ್ನು ಬೆಳೆಯುವಂತ ದೇಶಗಳು ಯಾವುವು? ಇತ್ತೀಚೆಗೆ ವರದಿ ಬಿಡುಗಡೆಯಾಗಿದೆ. ಅದು 2025 ಮತ್ತು 26 ಅಂಕಿಅಂಶ. ಮೊದಲಿಗೆ ಚೀನಾ ಇತ್ತು, ನಂಬರ್ 1 ಸ್ಥಾನಕ್ಕಿತ್ತು. ಈಗ ಚೀನಾ ದೇಶವನ್ನ ಹಿಂದಿಕ್ಕಿ ಭಾರತ ಏನಾಗಿದೆ? ಅತಿ ಹೆಚ್ಚು ಭತ್ತವನ್ನ ಬೆಳೆಯುವಂತ ದೇಶ ಆಗಿದೆ. ಭಾರತ 152 ದಶಲಕ್ಷ ಮೆಟ್ರಿಕ್ ಟನ್ ಅನ್ನ ಉತ್ಪಾದನೆ ಮಾಡುವುದರ ಮೂಲಕ ಜಾಗತಿಕವಾಗಿ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಚೀನಾ ದೇಶ 146 ದಶಲಕ್ಷ ಮೆಟ್ರಿಕ್ ಟನ್ ಅನ್ನ ಉತ್ಪಾದನೆ ಮಾಡುವುದರ ಮೂಲಕ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ಬಾಂಗ್ಲಾದೇಶ 36 ದಶಲಕ್ಷ ಮೆಟ್ರಿಕ್ ಟನ್ ಅನ್ನ ಉತ್ಪಾದನೆ ಮಾಡುವುದರ ಮೂಲಕ ಮೂರನೇ ಸ್ಥಾನ. ಇನ್ನು ಇಂಡೋನೇಷಿಯಾ 34 ದಶಲಕ್ಷ ಟನ್ ಅನ್ನ ಉತ್ಪಾದನೆ ಮಾಡುವುದರ ಮೂಲಕ ನಾಲ್ಕನೇ ಸ್ಥಾನ ಮತ್ತು ವಿಯೆಟ್ನಾಂ 26 ದಶಲಕ್ಷ ಮೆಟ್ರಿಕ್ ಟನ್ ಅನ್ನ ಉತ್ಪಾದನೆ ಮಾಡುವುದರ ಮೂಲಕ ಐದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಹೀಗಾಗಿ ಜಾಗತಿಕವಾಗಿ ಅತಿ ಹೆಚ್ಚು ಭತ್ತವನ್ನು ಬೆಳೆಯುವಂತಹ ದೇಶಗಳ ಪಟ್ಟಿಯಲ್ಲಿ ಭಾರತ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ. ಹೀಗಾಗಿ ಏನು ಭಾರತದ GDP ಇದೆಯಲ್ಲ, ಆ GDPಗೆ ನಮ್ಮ ಕೃಷಿಯ ಕೊಡುಗೆ ಎಷ್ಟಂತಂದ್ರ ಕೇವಲ 20.2ರಷ್ಟು ಇದೆ. ಇಷ್ಟು ಕಡಿಮೆ ಇದ್ದು ಕೂಡ ನಾವೇನ್ ಮಾಡತ್ತೀವಿ, ಇತ್ತೀಚಿನ ದಿನಗಳಲ್ಲಿ ಆಹಾರದ ಉತ್ಪಾದನೆಯಲ್ಲಿ ಸ್ವಾವಲಂಬನೆಯನ್ನ ಸಾಧಿಸುವತ್ತ ಗಮನವನ್ನ ಹರಿಸ್ತಾ ಇದ್ದೀವಿ. ಏನ ಇದು ಅತಿ ಪ್ರಮುಖವಾದಂತ ಮಾಹಿತಿ ಆಗಿದೆ. ಇನ್ನೂ ಒಂದು ಮಾಹಿತಿ ಇದೆ. ಅತಿ ಹೆಚ್ಚು ಭತ್ತವನ್ನು ಬೆಳೆಯುವಂತ ರಾಜ್ಯಗಳು 2025 ಮತ್ತು 26. ಇದು ಭಾರತಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ನಮ್ಮ ಇಂಡಿಯಾದೊಳಗ ಅತಿ ಹೆಚ್ಚು ಭತ್ತವನ್ನ ಬೆಳೆಯುವಂತ ರಾಜ್ಯ ಅದು ತೆಲಂಗಾಣ. ನಿಮ್ಮ ತಲೆ ಒಳಗ ಪಶ್ಚಿಮ ಬಂಗಾಳ ಅಂತ ಇರ್ತದ. ಈ ಪಶ್ಚಿಮ ಬಂಗಾಳಕ್ಕಿಂತ ಅತಿ ಹೆಚ್ಚು ಭತ್ತವನ್ನ ಬೆಳೆಯುವಂತ ರಾಜ್ಯ ಯಾವ್ದಾಗೈತಿ? ಅದು ತೆಲಂಗಾಣ. ಎಷ್ಟಂತಂದ್ರ 16.87 ದಶಲಕ್ಷ ಟನ್ ಅನ್ನ ಉತ್ಪಾದನೆ ಮಾಡುವುದರ ಮೂಲಕ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಎರಡನೇ ಸ್ಥಾನವನ್ನ ಇಲ್ಲಿ ನೋಡ್ರಿ, ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳ 15.75 ದಶಲಕ್ಷ ಟನ್ ಅನ್ನ ಉತ್ಪಾದನೆ ಮಾಡುವುದರ ಮೂಲಕ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ಉತ್ತರ ಪ್ರದೇಶ ಮೂರನೇ ಸ್ಥಾನವನ್ನು, ಈ ಸ್ವಲ್ಪ ಅಂಕಿಅಂಶ ಮಿಸ್ಟೇಕ್ ಆಗಿದೆ, ಆ ಅಂಕಿಅಂಶವನ್ನು ನಿಮಗೆ ನೆಕ್ಸ್ಟ್ ತರಗತಿಯಲ್ಲಿ ತಿಳಿಸ್ತೇನೆ. ಉತ್ತರ ಪ್ರದೇಶ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ನಾಲ್ಕನೇ ಸ್ಥಾನವನ್ನ 15.6 ದಶಲಕ್ಷ ಟನ್ ಅನ್ನು ಉತ್ಪಾದನೆ ಮಾಡುವುದರ ಮೂಲಕ ಮಧ್ಯಪ್ರದೇಶ ನಾಲ್ಕನೇ ಸ್ಥಾನ. ಪಂಜಾಬು 14 ದಶಲಕ್ಷ ಟನ್ ಅನ್ನು ಉತ್ಪಾದನೆ ಮಾಡುವುದರ ಮೂಲಕ ಐದನೇ ಸ್ಥಾನ. ಇನ್ನು ಒಡಿಶಾ 10 ದಶಲಕ್ಷ ಟನ್ ಅನ್ನು ಉತ್ಪಾದನೆ ಮಾಡುವುದರ ಮೂಲಕ ಆರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಏನ ಇದು ಇಂಡಿಯಾದೊಳಗ ಅತಿ ಹೆಚ್ಚು ಭತ್ತವನ್ನ ಬೆಳೆಯುವಂತ ರಾಜ್ಯಗಳ ಪಟ್ಟಿ ಆಗಿದೆ. ಇನ್ನು ಅದೇ ರೀತಿಯಾಗಿ ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಅದೇನ್ ಘೋಷಣೆ ಅಂತಂದ್ರ WHOಗೆ ಅಮೆರಿಕ ಗುಡ್ ಬೈ ಅನ್ನ ಹೇಳುವಂತ ಸನ್ನಿವೇಶ ಬಂದಿದೆ. ಹೀಗಾಗಿ ಈ WHO ಸ್ಥಾಪನೆಯಾಗಿದ್ದು 1948 ಒಳಗ. ವಿಶ್ವ ಆರೋಗ್ಯ ಸಂಸ್ಥೆ ಅಂತ ನಾವೇನ್ ಕರಿತೇವಲ್ಲ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ಆ ಸಂಸ್ಥೆ 1948ರಲ್ಲಿ ಸ್ಥಾಪನೆಯಾಗಿತ್ತು. ಈ ಸಂಸ್ಥೆಯ ಮುಖ್ಯ ಕಚೇರಿ ಎಲ್ಲೈತೆ ಅಂತಂದ್ರ ಜಿನೇವಾದ, ಸ್ವಿಟ್ಜರ್ಲ್ಯಾಂಡಿನ ಜಿನೇವಾದಲ್ಲಿ ಮುಖ್ಯ ಕಚೇರಿ ಇದೆ. ಇದರ ಪ್ರಸ್ತುತ ಸದಸ್ಯ ರಾಷ್ಟ್ರಗಳಂತಂದ್ರ 194 ಸದಸ್ಯ ರಾಷ್ಟ್ರಗಳನ್ನ ಒಳಗೊಂಡಿದೆ. ಇದರ ಪ್ರಸ್ತುತ ಮಹಾನಿರ್ದೇಶಕರು ಯಾರಂತಂದ್ರ ಡಾಕ್ಟರ್ ಟೆಡ್ರೋಸ್ ರವರು WHO ನ ಪ್ರಸ್ತುತ ಮಹಾನಿರ್ದೇಶಕರು ಇದ್ದಾರೆ. ಅಮೆರಿಕ ಯಾವ ಕಾರಣಕ್ಕಾಗಿ ಈ WHO ಗೆ ಗುಡ್ ಬೈ ಅನ್ನ ಹೇಳಿದೆ, ಹೇಳಲು ಕಾರಣ ಏನಂತಂದ್ರ, ಇದು ಕೋವಿಡ್-19 ಏನ್ 2019 ಬಂತಿಲ್ಲ, ಆ ಸಾಂಕ್ರಾಮಿಕ ಸಮಯದಲ್ಲಿ WHO ಚೀನಾದ ಒತ್ತಡಕ್ಕೆ ಮಣಿದು ಸಮಯಕ್ಕೆ ಸರಿಯಾಗಿ ಜಗತ್ತಿಗೆ ಎಚ್ಚರಿಕೆ ನೀಡಲು ವಿಫಲವಾಗಿದೆ ಎಂದು ಡೊನಾಲ್ಡ್ ಟ್ರಂಪ್ ರವರ ಆಡಳಿತ ಆರೋಪವನ್ನ ಮಾಡುವುದರ ಮೂಲಕ ಈ WHOಗೆ ಅಮೆರಿಕ ಗುಡ್ ಬೈ ಅನ್ನ ಹೇಳಿದೆ.
ಇದಾದ್ಮೇಲೆ ಸಿಂಗಪುರದ ವೃಕ್ಷ ಮಾತೆ ಇನ್ನಿಲ್ಲ, ಅಂದ್ರೆ ಅವರು ನಿಧನವನ್ನ ಹೊಂದಿದ್ದಾರೆ. ಅವ್ರು ಯಾರಂತಂದ್ರ ಕರ್ನಾಟಕ ಮೂಲದ ಸಿಂಗಾಪುರ್ ಪರಿಸರ ಪ್ರೇಮಿ ಕೀರ್ತಿದಾ ಮೆಖಾನಿ ಅಂತೇಳಿ. ಇವರು ಈ ಒಂದು ಹೆಣ್ಣು ಮಗಳಿಗೆ ಸಿಂಗಾಪುರದ ಅಧ್ಯಕ್ಷೀಯ ಪ್ರಶಸ್ತಿಯನ್ನ ಕೊಡಲಾಗಿದೆ. ಅಷ್ಟೇ ಅಲ್ಲದೆ 2024ರಲ್ಲಿ ಸಿಂಗಾಪುರದ ಮಹಿಳಾ ಹಾಲ್ ಆಫ್ ಫೇಮ್ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಮೆಕಾನಿರವರು ಸಿಂಗಾಪುರದಲ್ಲಿ 76,000ಕ್ಕಿಂತ ಹೆಚ್ಚಿನ ಮರಗಳನ್ನ ನೆಡುವಂತ ಕೆಲಸವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ 2016ನೇ ಇಸ್ವಿ ಒಳಗ ಬಯೋಮಿಮಿಕ್ರಿ ಸಿಂಗಾಪುರ್ ನೆಟ್ವರ್ಕ್ ಅನ್ನ ಸ್ಥಾಪನೆಯನ್ನ ಮಾಡಿದ್ದಾರೆ. ಇವರು ಈ ಮೆಕಾನಿ ಏನದಾಗಲ್ಲ, 1990ರಲ್ಲಿ ಪತಿ ಭರತ್ ಮೆಕಾನಿ ಅವರೊಂದಿಗೆ ಸಿಂಗಾಪುರಕ್ಕೆ ತೆರಳುವಂತ ಕೆಲಸವನ್ನ ಮಾಡಿದ್ದರು. ಏನ ಇಷ್ಟು ಈ ಹೆಣ್ಣು ಮಗಳ ಬಗ್ಗೆ ಮಾಹಿತಿಯನ್ನ ನಾವು ಗಮನಿಸಬೇಕಾಗ್ತದ. ಇನ್ನೊಂದು 26ನೇ ಪ್ರಶ್ನೆ, ನವರಸಪುರ ಉತ್ಸವ ಎಲ್ಲಿ ನಡೆಯುತ್ತದೆ? ಇದು ವಿಜಯಪುರ ಜಿಲ್ಲೆಯಲ್ಲಿ ನಡೆಯುವಂತ ಒಂದು ಉತ್ಸವ ಆಗಿದ್ದು, ಈ ಉತ್ಸವವನ್ನ ನಾವು ಏನ್ ಮಾಡಿದ್ವಿ? 1990ರಲ್ಲಿ ಮೊದಲ ಬಾರಿಗೆ ಆಚರಣೆಯನ್ನ ಮಾಡಿದ್ವಿ. ಕೊನೆಯದಾಗಿ 2015ರಲ್ಲಿ 13ನೇ ಉತ್ಸವ ಆಗಿತ್ತು. ಇತ್ತೀಚೆಗೆ ಈ ಉತ್ಸವವನ್ನ ನಡೆಸುವಂತ ಕೆಲಸಕ್ಕೆ ಸರ್ಕಾರ ಹಿಂದೇಟನ್ನ ಹಾಕ್ತಾ ಇದೆ. ಹೀಗಾಗಿ ಈ ಒಂದು ಉತ್ಸವನ ನೀವು ನೆನಪಿನಲ್ಲಿ ಇಟ್ಕೋಬೇಕಾಗ್ತದೆ. ನೆಕ್ಸ್ಟ್ 27, 2026 ಅಂಬಿಕಾನಯ್ಯ ದಂತ ರಾಷ್ಟ್ರೀಯ ಪ್ರಶಸ್ತಿಯನ್ನ ಘೋಷಣೆಯನ್ನ ಮಾಡಲಾಗಿದೆ. ಈ ಒಂದು 2026 ಅಂಬಿಕಾನಯ್ಯ ದಂತ ರಾಷ್ಟ್ರೀಯ ಪ್ರಶಸ್ತಿಯನ್ನ ಧಾರವಾಡ ಮೂಲದ ಪ್ರೊಫೆಸರ್ ಮಾಲ್ತಿ ಪಟ್ಟಣಶೆಟ್ಟಿ ಮತ್ತು ಹಾವೇರಿಯ ಸತೀಶ್ ಕುಲಕರ್ಣಿ ಅವರಿಗೆ 2026 ಅಂಬಿಕಾನಯ್ಯ ದಂತ ರಾಷ್ಟ್ರೀಯ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ಈ ಪ್ರಶಸ್ತಿಯ ಮೊತ್ತವು ತಲಾ 50,000 ರೂಪಾಯಿ ನಗದು ಹಣವನ್ನ ಮತ್ತು ಸ್ಮರಣಿಕೆಯನ್ನ ಒಳಗೊಂಡಿರುತ್ತದೆ. ಈ ಒಂದು ಪ್ರಶಸ್ತಿಯನ್ನ ಜನವರಿ 31ರಂದು ಬೇಂದ್ರೆರವರ ಜನ್ಮದಿನದಂದು ಸಮಾರಂಭದಲ್ಲಿ ಈ ಒಂದು ಪ್ರಶಸ್ತಿಯನ್ನ ಕೊಡಲಾಗ್ತದ. 28, ದೇಶದ ಅತಿ ದೊಡ್ಡ ಸರಕು ಸಾಗಣೆ ಬಂದರು ಅದ್ಯಾವಂತಂದ್ರ ವಿಜಿಜಂ ಬಂದರು ಅಂತೇಳಿ. ಇದು ಕೇರಳದಲ್ಲಿ ಬರುವಂತ ಬಂದರು ಆಗಿದೆ. ಈ ಒಂದು ಬಂದರಿನ ಅಭಿವೃದ್ಧಿಗಾಗಿ 30,000 ಕೋಟಿ ರೂಪಾಯಿ ಹೂಡಿಕೆ ಮಾಡಲಾಗುವುದು ಎಂದು Adani Ports and Special Economic Zone Limited ಆ ಒಂದು ವ್ಯವಸ್ಥಾಪಕ ನಿರ್ದೇಶಕ ಕರಣ್ ಅದಾನಿ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಕೂಡ ಪ್ರಮುಖವಾದದ್ದು. 29, ಗ್ರ್ಯಾಂಡ್ ಸ್ಲ್ಯಾಮ್ನಲ್ಲಿ 400 ಗೆಲುವನ್ನ ದಾಖಲಿಸಿದ ವಿಶ್ವದ ಮೊದಲ ಆಟಗಾರ ಎನ್ನುವ ದಾಖಲೆಯನ್ನ ಯಾರು ನಿರ್ಮಿಸಿದ್ದಾರೆ? ಇಷ್ಟು ಗೆಲುವನ್ನ ಸಾಧಿಸಿದ ದಿಗ್ಗಜ ಯಾರಂತಂದ್ರ ಸರ್ಬಿಯಾದ ಟೆನ್ನಿಸ್ ದಿಗ್ಗಜ ಜೋಕೋವಿಚ್ ಅಂತೇಳಿ. ಇವರು ವಿಶ್ವದಲ್ಲಿ 400 ಗೆಲುವನ್ನ ಸಾಧಿಸಿದ ಮೊದಲ ಆಟಗಾರ. ಅವರನ್ನ ಹೊರತುಪಡಿಸಿದ್ರೆ ರೋಜರ್ ಫೆಡರರ್ 369 ಗೆಲುವು, ರಾಫೆಲ್ ನಡಾಲು 314 ಗೆಲುವು, ಜೆಮಿ ಕಾರ್ನರ್ಸು 233 ಗೆಲುವು, ಆಂಡ್ರೆ ಅಗಾಸೆ 224 ಗೆಲುವನ್ನ ಸಾಧಿಸಿದ್ದಾರೆ. ಹೈಯೆಸ್ಟ್ ಯಾಕೆ ಅಂದ್ರೆ ಅದು ಜೋಕೋವಿಚ್ ಅಂತೇಳಿ. 30, ಜಗತ್ತಿನಲ್ಲಿ ಅತಿ ಹೆಚ್ಚು ಮತದಾರನ ಹೊಂದಿರುವಂತಹ ದೇಶಗಳು ಯಾವುವು? ಇಂಡಿಯಾದೊಳಗ ಅಲ್ಲ, ಜಾಗತಿಕವಾಗಿ ಅತಿ ಹೆಚ್ಚು ಮತದಾರನ ಹೊಂದಿರುವಂತ ದೇಶ ಅದು ನಮ್ಮ ಭಾರತ ದೇಶ. 97 ಕೋಟಿ ಮತದಾರನ ಹೊಂದಿದೆ. ಇನ್ನು ಎರಡನೇ ಸ್ಥಾನ ಯಾವುದು? ಅಮೆರಿಕ, 24 ಕೋಟಿ ಮತದಾರನ ಹೊಂದಿದೆ. ಅದನ್ನ ಹೊರತುಪಡಿಸಿದ್ರೆ ಇಂಡೋನೇಷಿಯಾ 20 ಕೋಟಿ, ಪಾಕಿಸ್ತಾನ 13 ಕೋಟಿ, ಬಾಂಗ್ಲಾದೇಶ 12 ಕೋಟಿ, ಬ್ರೆಜಿಲು 15.16 ಕೋಟಿ. ಸ್ವಲ್ಪ ಇದು ಮಿಸ್ಟೇಕ್ ಆಗಿದೆ, ಇದು 11.6 ಆಗಬೇಕಿತ್ತು, 11.6 ಕೋಟಿ. ರಷ್ಯಾ 11 ಕೋಟಿ, ಜಪಾನು 10 ಕೋಟಿ ಮತದಾರನ ಹೊಂದಿದೆ. ನೀವು ಗಮನಿಸಬಹುದು, ಚೀನಾದಲ್ಲಿ ಮತದಾನದ ಹಕ್ಕು ಇಲ್ಲ. ಅಲ್ಲಿ ಅಧ್ಯಕ್ಷೀಯ ಚುನಾವಣೆ ಐತಲ್ಲ, ಅಲ್ಲಿ ಯಾವುದೇ ಕಾರಣಕ್ಕೂ ಮತದಾನ ಹಕ್ಕನ್ನ ನೀಡಲಾಗಿಲ್ಲ. ಹಿಂಗಾಗಿ ವಿಶ್ವದಲ್ಲಿ ಅತಿ ಹೆಚ್ಚು ಮತದಾರನ ಹೊಂದಿರುವಂತಹ ಸಾಲಿನೊಳಗ ಭಾರತ ಒಂದನೇ ಸ್ಥಾನ ಇದೆ, ಅಮೆರಿಕ 2, ಇಂಡೋನೇಷಿಯಾ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇದಾದ್ಮೇಲೆ ಕೇರಳ, ತಮಿಳುನಾಡು ಮತ್ತು ಪಶ್ಚಿಮ ಬಂಗಾಳದಲ್ಲಿ ಪುರುಷ ಮತದಾರಗಿಂತ ಮಹಿಳಾ ಮತದಾರ ಪ್ರಮಾಣ ಹೆಚ್ಚಳವಾಗಿ ಕಂಡು ಬರ್ತಾ ಇದೆ. ಇದು ಕೂಡ ನೀವು ಗಮನಿಸಬೇಕು. ಇನ್ನು ಮಹಿಳೆಗೆ ಮತದಾನದ ಹಕ್ಕಿಲ್ಲದ ದೇಶ ಅಂತಂದ್ರ ಅದು ವ್ಯಾಟಿಕನ್ ಸಿಟಿ. ಯಾಕಂದ್ರ ಇಲ್ಲಿ ಚುನಾವಣೆ ಕೂಡ ನಡೆಯುವುದಿಲ್ಲ. ಪ್ರಶ್ನೆ ಸಂಖ್ಯೆ 31, ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನ ಯಾವಾಗ ಆಚರಣೆಯನ್ನ ಮಾಡಲಾಗ್ತದ? ಅದು January 25. ಪ್ರಶ್ನೆ ಸಂಖ್ಯೆ 32, ಅತಿ ಹೆಚ್ಚು ತೃತೀಯ ಲಿಂಗಿಗಳನ್ನ ಹೊಂದಿರುವ ಕರ್ನಾಟಕದ ಜಿಲ್ಲೆ ಯಾವುದು? ಇದು 2026ರ ಅಂಕಿಅಂಶ. ಅತಿ ಹೆಚ್ಚು ತೃತೀಯ ಲಿಂಗಿಗಳನ್ನ ಹೊಂದಿರುವಂತಹ ಕರ್ನಾಟಕ ಜಿಲ್ಲೆ ಅದು ವಿಜಯಪುರ ಜಿಲ್ಲೆ. ಅಲ್ಲಿ ಸಂಖ್ಯೆ ಎಷ್ಟಿದೆ ಅಂತಂದ್ರ 1428 ತೃತೀಯ ಲಿಂಗಿಗಳನ್ನ ಹೊಂದುವುದರ ಮೂಲಕ ವಿಜಯಪುರ ಜಿಲ್ಲೆ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಕರ್ನಾಟಕದಲ್ಲಿ 10,365 ತೃತೀಯ ಲಿಂಗಿಗಳು ವಾಸವನ್ನ ಮಾಡುತ್ತಿದ್ದಾರೆ.
ಈ ತೃತೀಯ ಲಿಂಗಿಗಳ ಸಮೀಕ್ಷೆಯನ್ನ ಕರ್ನಾಟಕ ಒಳಗ ಮೊದಲ ಬಾರಿಗೆ ನಾವೇನ್ ಮಾಡಿದ್ವಿ? 2023ರಲ್ಲಿ ಮೈಸೂರು ಮತ್ತು ವಿಜಯಪುರ ಜಿಲ್ಲೆಗಳಲ್ಲಿ ಪ್ರಾಯೋಗಿಕವಾಗಿ ನಡೆಸಲಾಗಿತ್ತು. ಓಕೆನಾ? ಇತ್ತೀಚೆಗೆ ಮತ್ತೊಂದು ಸಮೀಕ್ಷೆಯನ್ನ ಮಾಡಲಾಗಿದೆ. ಆ ಸಮೀಕ್ಷೆ ಅನ್ವಯ ವಿಜಯಪುರ ಜಿಲ್ಲೆ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, 23, 24 ಮತ್ತು 25 ದಿನಾಂಕದ ಪ್ರಮುಖ ಪ್ರಚಲಿತ ಘಟನೆಗಳನ್ನ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ದೇನೆ. ಮುಂದಿನ ತರಗತಿಯಲ್ಲಿ ಆ ಮುಂದಿನ ಒಂದು ದಿನಾಂಕದ ಪ್ರಚಲಿತ ಘಟನೆಗಳನ್ನ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಓಕೆನಾ? ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.